ತುಮಕೂರಲ್ಲಿ ನಡೆದಂಥ ಇನ್ಸಿಡೆಂಟ್ ಪ್ರಕಾರ ನಾನು ಮೊದಲೇ ಅಲ್ಲಿಗೆ ಹೋಗಿದ್ದೆ. ಅವತ್ತು ಇನ್ಸಿಡೆಂಟ್ ನಡೆದ ದಿವಸನೇ ಅಲ್ಲಿಗೆ ಪೊಲೀಸವರು ಬಂದ ತಕ್ಷಣ ನಾನು ಅಲ್ಲಿ ಹೋಗಿದ್ದೆ. ಅಲ್ಲಿ ಏನಂದರೆ, ಪೊಲೀಸವರೆಲ್ಲ ಬಂದ ಮೇಲೆ ನಾನು ಹೋಗಿರೋದು. ಅಲ್ಲಿ ಬಾಡಿ ನಾನಲ್ಲಿ ಇದು ಎಲ್ಲಿ ಪ್ರಕರಣ ನಡೆದಿದೆ, ಎಲ್ಲಿ ಸುಟ್ಟಾಕಿದ್ದಾರೆ ಅಲ್ಲೇ ನೋಡಿದ್ದೀನಿ ನಾನು. ಮತ್ತು ಈ ಜಾಲಕ್ಕೆ ಹೆಂಗೆ ಇವರು ಇದು ಮಾಡ್ತಾರೆ ಅಂದರೆ, ಮೊದಲನೇದಾಗಿ ಇವರು ಏನೋ ಒಂದು ಚಿನ್ನದ ಏನೋ ಒಂದು ಕೊಟ್ಬಿಟ್ಟು, ಫಸ್ಟಿಗೆ ಒರಿಜಿನಲ್ ಆಗಿ ಕಾಯಿನ್ ಏನೋ ಕೊಟ್ಬಿಟ್ಟು ನಂಬಿಕೆ ಬರುವಂತೆ ಮಾಡ್ತಾರೆ ಪ್ರಥಮ ಇದು ಅವ್ರದ್ದು. ಆಮೇಲೆ ಇವರು ಏನು ಮಾಡ್ತಾರೆ, ನಮಗೆ ನಮ್ಮ ಹತ್ರ ಎಷ್ಟು ಇದೆ, ಆ ಥರ ಈ ಆ ಥರ ಇದೆ, ಈ ಥರ ಇದೆ ಅಂತ ಹೇಳ್ಬಿಟ್ಟು ಇವರು ಜನಗಳನ್ನು ನಂಬಿಸಿ ಮೋಸ ಮಾಡಿಸ್ತಾರೆ. ಎಷ್ಟು ಬೇಕಂತ ಹೇಳಿ ಇವರಿಗೆ ಇದು ಮಾಡಿಬಿಟ್ಟು, ನೀವು ಅಷ್ಟು ದುಡ್ಡು ತೊಗೊಂಬನ್ನಿ, ನಾವು ಅಷ್ಟು ಕೊಡ್ತೀವಿ ಅಂತ ಮೋಸ ಮಾಡಿಸ್ತಾರೆ. ಆಮೇಲೆ ಇವರು ಇವಾಗ ಮೊನ್ನೆ ನಡೆದಂಥ ಇಶ್ಯೂ ಅಲ್ಲಿ ಇವರು ಪ್ರಥಮವಾಗಿ ಇವರು ಮೋಸ ಹೋಗಿರ್ತಾರೆ. ಆಮೇಲೆ ಇವರು ನನಗೆ ದುಡ್ಡು ಕೊಟ್ಟ ದುಡ್ಡನ್ನು ನನಗೆ ಹಿಂತಿರುಗಿಸ್ಬೇಕು ಅಂತ ಹೇಳ್ಬಿಟ್ಟು ಇವರು ಏನು ಮಾಡ್ತಾರೆ, ಆರೋಪಿಗಳಿಂದ ಇವರು ಪಟ್ಟು ಹಿಡಿತಾರೆ, ನನಗೆ ಈ ದುಡ್ಡನ್ನು ನಮಗೆ ವಾಪಸ್ ಕೊಡಿ ಅಂತ ಹೋಗಿರೋದು. ಅದರಿಂದ ಇವರು ಒಂದು 3-4 ದಿವಸದಿಂದ ತುಮಕೂರಲ್ಲಿ ಹೋಗಿ ರೂಮ್ ಮಾಡ್ಕೊಂಡಿರ್ತಾರೆ. ಇವರಿಗೆ ನಮಗೆ ದುಡ್ಡು ಕೊಡಲೇಬೇಕು ಅಂತ ಹೇಳಿ ಪಟ್ಟು ಹಿಡಿದ ತಕ್ಷಣ ಇವರು ಏನು ಮಾಡ್ತಾರೆ, ಒಂದು ಜಾಗಕ್ಕೆ ಬರೋಕ್ಕೆ ಹೇಳಿ ನಾವು ದುಡ್ಡು ಕೊಡ್ತೀವಿ ಅಂತ ಹೇಳಿ ಇವರನ್ನು ಕರೆಸಿರೋದು. ಆವಾಗ ಇವರು ಯಾರೋ ಜನರನ್ನು ಸೇರಿಸ್ಬಿಟ್ಟು, ಒಂದು ಐದಾರು ಜನರನ್ನು ಸೇರಿಸ್ಬಿಟ್ಟು ಅಲ್ಲಿ ಇವ್ರನ್ನ ಆಸೆ ತೋರಿಸಿ ಇವರನ್ನ ಅಲ್ಲಿ ಕೊಲೆ ಮಾಡಿರೋದಾಗಿ, ಕ್ರೂರವಾಗಿ ಕೊಲೆ ಮಾಡಿರ್ತಾರೆ. ಕೆಲವರು ಹೇಳೋ ಪ್ರಕಾರ ಇವಾಗ ಯಾವುದೇ ಶಾಪ್ಗಾಗಲಿ ಯಾವುದೇ ಹೋಟೆಲ್ಗಾಗಲಿ ಅವ್ರು ಬರ್ತಾರೆ, ಬಂದ್ಬಿಟ್ಟು ಅಲ್ಲಿದ್ದು ವಿಸಿಟ್ ಕಾರ್ಡ್ ತೊಗೊಂಡೋಗಿ ಅವ್ರ ನಂಬರನ್ನು ಟ್ರ್ಯಾಪ್ ಮಾಡ್ತಾರೆ. ಫಸ್ಟಾಗಿ ಏನೋ ಈ ಗೊತ್ತಿರೋರ ಥರ ಮಾತಾಡಿ, ಆಮೇಲೆ ನಮ್ಮ ಪರಿಚಯ ಇದೆ, ನಾವು ಅಲ್ಲಿ ನೋಡಿದ್ವಿ ಇಲ್ಲಿ ನೋಡಿದ್ವಿ ಅಂತ ಈ ಥರ ತುಂಬ ಜನ ಹೇಳೋದು ಕೇಳಿದ್ದೀನಿ. ಆಮೇಲೆ ವಾಟ್ಸಪ್ಪಲ್ಲಿ ಈ ಥರ ಥರ ವಾಯ್ಸ್ ಮೆಸೇಜು ವೈರಲ್ ಆಗ್ತಾಯಿದೆ ಇವಾಗ. ನಾನು ಲಾಸ್ಟ್ ಇಯರು ಒಂದು ವಾಯ್ಸ್ ವೈರಲ್ ಆಗಿರೋದು ಇವಾಗ ಬೆಳಕಿಗೆ ಬರ್ತಾ ಇದೆ, ವಾಟ್ಸಪ್ಪಲ್ಲಿ ಹರಿದಾಡ್ತಾ ಇದೆ ಇವಾಗ.